ಅಸ್ಸಲಾಮು ಅಲೈಕುಂ ವರಮತುಲ್ಲಾಹಿ ವಬರಕಾತುಹು. ಪ್ರಿಯ ಸ್ನೇಹಿತರೆ, ನಮ್ಮ ಪ್ರವಾದಿ ಮುಹಮ್ಮದ್ ನಬಿ ಸಲಲ್ಲಾಹು ಅಲೈಹಿ ವಸಲ್ಲಂ ಜನಿಸಿದ ದಿನದಂದು ಯಾವೆಲ್ಲ ಅದ್ಭುತ ಘಟನೆಗಳು ಸಂಭವಿಸಿದವು ಎಂದು ನಿಮಗೆ ತಿಳಿದಿದೆಯೇ? ಜನನದ ಸಮಯದಲ್ಲಿ ದೇವದೂತರು ಮತ್ತು ದೆವ್ವಗಳ ನಡುವೆ ಏಕೆ ತೀವ್ರವಾದ ವಿವಾದ ಉಂಟಾಯಿತು? ಆ ಶುಭ ದಿನದ ಪ್ರಭಾತದಲ್ಲಿ ಕಅಬಾದ ಎಲ್ಲಾ ವಿಗ್ರಹಗಳು ಮುಖಾಮುಖಿಯಾಗಿ ಭೂಮಿಯ ಮೇಲೆ ಬಿದ್ದವು. ಸಂಸಂ ಕಿಣರಿನ ನೀರು ಸ್ವಯಂಚಾಲಿತವಾಗಿ ಉಕ್ಕಿ ಹರಿಯತೊಡಗಿತು. ಪರ್ಷಿಯನ್ ಚಕ್ರವರ್ತಿಯ ವಿಶಾಲ ಅರಮನೆ ತೀವ್ರವಾಗಿ ಕಂಪಿಸಿತು ಮತ್ತು ಅದರ 14 ಗಟ್ಟಿಯಾದ ಗೋಡೆಗಳು ಕುಸಿದು ಬಿದ್ದವು. ವಿಶ್ವದ ಎಲ್ಲಾ ಆಡಳಿತಗಾರರ ಸಿಂಹಾಸನಗಳು ನಡುಗಿದವು. ಆ ದಿನ ಜ್ಯೋತಿಷಿಗಳ ಜ್ಞಾನ ಕಳೆದುಹೋಯಿತು, ಮಾಂತ್ರಿಕರ ಮಂತ್ರಗಳು ಶಕ್ತಿಹೀನವಾದವು. ಸುಬ್ಹಾನಲ್ಲಾ. ಇಂದು ಈ ಅದ್ಭುತ ಘಟನೆಗಳನ್ನು ನಾವು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇವೆ. ಇನ್ಶಾ ಅಲ್ಲಾಹ್ ಇದು ನಮ್ಮ ಪ್ರವಾದಿ ಮುಹಮ್ಮದ್ ನಬಿ ಸಲಲ್ಲಾಹು ಅಲೈಹಿ ವಸಲ್ಲಂ ಮೇಲಿನ ಪ್ರೀತಿಯನ್ನು ಇನ್ನಷ್ಟು ಹೆಚ್ಚಿಸುತ್ತದೆ. ಪ್ರವಾದಿ ಮುಹಮ್ಮದ್ ನಬಿ ಸಲಲ್ಲಾಹು ಅಲೈಹಿ ವಸಲ್ಲಂ ಜನಿಸಿದಾಗ ಶೈತಾನ್ ತನ್ನ ಅನುಯಾಯಿಗಳ ನಡುವೆ ಜೋರಾಗಿ ಕೂಗಿಕೊಂಡಿತು. ಎಲ್ಲ ದೆವ್ವಗಳು ಅವನ ಬಳಿಗೆ ಓಡಿಬಂದು ಕೇಳಿದವು, ನಿನಗೆ ಏಕೆ ಇಷ್ಟು ಆತಂಕ ಮತ್ತು ಕಳವಳ? ಅವನು ಉತ್ತರಿಸಿದನು, ನಿನಗೆ ಗೊತ್ತೇ ಕಳೆದ ರಾತ್ರಿ ಏನಾಯಿತು? ರಾತ್ರಿಯ ಆರಂಭದಿಂದ ಈಗಿನವರೆಗೆ ಆಕಾಶದಲ್ಲಿ ಮತ್ತು ಭೂಮಿಯಲ್ಲಿ ದೊಡ್ಡ ಬದಲಾವಣೆಗಳನ್ನು ನಾನು ಕಂಡಿದ್ದೇನೆ. ಭೂಮಿಯಲ್ಲಿ ಒಂದು ಮಹಾನ್ ಘಟನೆ ಸಂಭವಿಸಿದೆ. ಪ್ರವಾದಿ ಈಸಾ ಅಲೈಹಿಸ್ಸಲಾಂ ಸ್ವರ್ಗಕ್ಕೆ ಎತ್ತಲ್ಪಟ್ಟ ನಂತರ ಇದುವರೆಗೆ ಇಂತಹದ್ದು ಏನೂ ಸಂಭವಿಸಿರಲಿಲ್ಲ. ಹೋಗಿ ಯಥಾರ್ಥವಾಗಿ ಏನಾಯಿತು ಎಂದು ಕಂಡುಹಿಡಿಯಿರಿ. ದೆವ್ವಗಳು ಎಲ್ಲೆಡೆ ಚದರಿಹೋದವು. ಆದರೆ ಮರಳಿ ಬಂದಾಗ ಅವುಗಳು ಹೇಳಿದವು, ನಮಗೆ ಏನೂ ಕಂಡುಹಿಡಿಯಲಾಗಲಿಲ್ಲ. ಆಗ ದೆವ್ವದ ನಾಯಕನು ಹೇಳಿದನು, ಇದನ್ನು ಕಂಡುಹಿಡಿಯುವ ಜವಾಬ್ದಾರಿ ನನ್ನದು. ಅವನು ಮಕ್ಕಾದ ಪವಿತ್ರ ಕಅಬಾಕ್ಕೆ ಸಮೀಪಿಸಿದನು. ಅಲ್ಲಿ ದೇವದೂತರು ಕಅಬಾವನ್ನು ಸುತ್ತುವರೆದಿರುವುದನ್ನು ಕಂಡನು. ಅವನು ಒಳಗೆ ಪ್ರವೇಶಿಸಲು ಪ್ರಯತ್ನಿಸಿದಾಗ ದೇವದೂತರು ಗಟ್ಟಿಯಾಗಿ ಗರ್ಜಿಸಿ ಅವನನ್ನು ಹಿಂದಕ್ಕೆ ತಿರುಗಿಸಿದರು. ನಂತರವನು ಒಂದು ಪಕ್ಷಿಯಂತೆ ತನ್ನನ್ನು ಚಿಕ್ಕದಾಗಿ ಮಾಡಿಕೊಂಡು ಬೆಟ್ಟದ ಒಂದು ಭಾಗದಿಂದ ಒಳಗೆ ಕದ್ದೊಡಲು ಪ್ರಯತ್ನಿಸಿದನು. ಆಗ ಜಿಬ್ರೀಲ್ ಅಲೈಹಿಸ್ಸಲಾಂ ಹೇಳಿದರು, ಓ ಶಾಪಗ್ರಸ್ತನೇ, ಹಿಂದಿರುಗು. ಆದರೆ ಶೈತಾನ್ ಉತ್ತರಿಸಿದನು, ಓ ಜಿಬ್ರೀಲ್, ನನಗೆ ಒಂದು ಪ್ರಶ್ನೆ ಇದೆ. ಕಳೆದ ರಾತ್ರಿ ಏನಾಯಿತು ಎಂದು ಹೇಳು. ಜಿಬ್ರೀಲ್ ಅಲೈಹಿಸ್ಸಲಾಂ ಉತ್ತರಿಸಿದರು, ಈ ರಾತ್ರಿ ಅಲ್ಲಾಹನ ಅತ್ಯಂತ ಮಹಾನ್ ಪ್ರವಾದಿ ಮತ್ತು ದೂತನಾದ ಮುಹಮ್ಮದ್ ಸಲಲ್ಲಾಹು ಅಲೈಹಿ ವಸಲ್ಲಂ ಜನಿಸಿದ್ದಾರೆ. ಶೈತಾನ್ ಮತ್ತೆ ಕೇಳಿದನು, ಅವನ ಮೇಲೆ ನನಗೆ ಯಾವುದೇ ಅಧಿಕಾರ ಇರಲಿದೆಯೇ? ಜಿಬ್ರೀಲ್ ಅಲೈಹಿಸ್ಸಲಾಂ ಉತ್ತರಿಸಿದರು, ಇಲ್ಲ.
ಶೈತಾನ್ ಮತ್ತೆ ಕೇಳಿದನು, ಅವನ ಅನುಯಾಯಿಗಳಲ್ಲಿ ನನಗೆ ಯಾವುದೇ ಪಾಲು ಇರಲಿದೆಯೇ? ಜಿಬ್ರೀಲ್ ಅಲೈಹಿಸ್ಸಲಾಂ ಹೇಳಿದರು, ಹೌದು. ಆಗ ಶೈತಾನ್ ಹೇಳಿದನು, ಹಾಗಾದರೆ ನಾನು ತೃಪ್ತನಾಗಿದ್ದೇನೆ. ಹಜರತ್ ಹಲೀಮಾ ರಜಿಯಲ್ಲಾಹು ಅನ್ಹಾ ವಿವರಿಸುತ್ತಾರೆ, ನವಜಾತ ಮುಹಮ್ಮದ್ ನಬಿ ಸಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ತಮ್ಮ ಮನೆಗೆ ಕೊಂಡೊಯ್ದ ಕ್ಷಣದಿಂದ ಆಶೀರ್ವಾದಗಳು ಮತ್ತು ಕರುಣೆಯು ಪ್ರಕಟವಾಗತೊಡಗಿತು. ಅವರ ಬಳಿ ಇಷ್ಟೊಂದು ಹಾಲು ಉತ್ಪತ್ತಿಯಾಯಿತು. ಪ್ರವಾದಿಯವರು ಮತ್ತು ಅವರ ಪೋಷಕ ಸಹೋದರ ತೃಪ್ತಿಯಾಗಿ ಕುಡಿದು ಶಾಂತವಾಗಿ ನಿದ್ರಿಸಿದರು. ಅಷ್ಟೇ ಅಲ್ಲ, ಅವರು ತಮ್ಮ ಒಂಟೆಗಳನ್ನು ನೋಡಿದಾಗ ಅವುಗಳ ಕಾಲಿನ ಚೀಲಗಳು ಹಾಲಿನಿಂದ ತುಂಬಿರುವುದನ್ನು ಕಂಡರು. ಅವರ ಪತಿ ಒಂಟೆಗಳನ್ನು ಕರೆದು ಇಬ್ಬರೂ ತೃಪ್ತಿಯಿಂದ ಹಾಲನ್ನು ಕುಡಿದರು ಮತ್ತು ಹಲವಾರು ರಾತ್ರಿಗಳ ನಂತರ ಮೊದಲ ಬಾರಿಗೆ ಚೆನ್ನಾಗಿ ನಿದ್ರಿಸಿದರು. ಅವರ ಪತಿ ಹೇಳಿದರು, ಹಲೀಮಾ, ನೀನು ಒಬ್ಬ ಆಶೀರ್ವಾದಿತ ಶಿಶುವನ್ನು ನಮ್ಮ ಮನೆಗೆ ಕೊಂಡೊಯ್ದಿರುವೆ. ಅವರು ಉತ್ತರಿಸಿದರು, ಹೌದು, ನನಗೂ ಅಂತೆಯೇ ಅನಿಸುತ್ತದೆ. ಈ ಶಿಶು ನಿಜವಾಗಿಯೂ ಆಶೀರ್ವಾದಗಳಿಂದ ತುಂಬಿದವನು. ಹಜರತ್ ಹಲೀಮಾ ರಜಿಯಲ್ಲಾಹು ಅನ್ಹಾ ಮುಂದುವರೆಸಿ ವಿವರಿಸುತ್ತಾರೆ, ಮಕ್ಕಾದಿಂದ ಮರಳುವ ಪ್ರಯಾಣದಲ್ಲಿ ದುರ್ಬಲವಾದ ಒಂದು ಪ್ರಾಣಿಯ ಮೇಲೆ ನಾನು ಕಿರಿಯ ಮುಹಮ್ಮದ್ರನ್ನು ಎದೆಗೊತ್ತಿಕೊಂಡು ಹೋಗಿದ್ದೆ. ಪ್ರವಾದಿಯ ಆಶೀರ್ವಾದದಿಂದ ಪ್ರಾಣಿಯು ತುಂಬಾ ವೇಗವಾಗಿ ಚಲಿಸಲು ಪ್ರಾರಂಭಿಸಿತು. ಇದು ನನ್ನ ಸಂಗಾತಿಗಳ ಇತರ ಪ್ರಾಣಿಗಳನ್ನು ಮೀರಿಸಿತು. ಮಹಿಳೆಯರು ಆಶ್ಚರ್ಯದಿಂದ ಕೇಳಿದರು, ನೀನು ಮೊದಲು ಬಂದಾಗ ಓಡಿಸಿದ್ದ ಆ ದುರ್ಬಲ ಪ್ರಾಣಿಯೇ ಇದೇನಾ? ಮನೆಗೆ ತಲುಪಿದಾಗವರು ಗಮನಿಸಿದರು, ತಮ್ಮ ಎಲ್ಲಾ ಕುರಿಗಳ ಕಾಲಿನ ಚೀಲಗಳು ಹಾಲಿನಿಂದ ತುಂಬಿವೆ. ಕೆಲವೇ ಕ್ಷಣಗಳ ಹಿಂದೆ ಅವು ಸಂಪೂರ್ಣವಾಗಿ ಒಣಗಿದ್ದವು. ಅವರ ಕುಲವು ತಮ್ಮ ಕುರಿಗಾಯಿಗಳಿಗೆ ಹಲೀಮಾರ ಕುರಿಗಳು ಮೇಯ್ದ ಸ್ಥಳದಲ್ಲಿಯೇ ಇತರ ಪ್ರಾಣಿಗಳನ್ನು ಮೇಯಿಸಲು ಸೂಚಿಸಿತು. ಆದರೆ ವಾಸ್ತವವಾಗಿ ಅದು ಭೂಮಿಯ ಗುಣವಾಗಿರಲಿಲ್ಲ. ಅದು ಅಲ್ಲಾಹನ ಅಗೋಚರ ಸಹಾಯ ಮತ್ತು ಪ್ರವಾದಿಯ ಆಶೀರ್ವಾದವಾಗಿತ್ತು. ಇತರರಿಗೆ ಅಂತಹ ಆಶೀರ್ವಾದಗಳು ಲಭಿಸಲಿಲ್ಲ. ಹೀಗೆ ಅವರು ಪ್ರವಾದಿಯ ಬರಕತ್ನ ಅಸಾಧಾರಣ ಚಿಹ್ನೆಗಳನ್ನು ಹಲವಾರು ಬಾರಿ ದರ್ಶಿಸಿದರು. ಹಜರತ್ ಹಲೀಮಾ ರಜಿಯಲ್ಲಾಹು ಅನ್ಹಾ ಮತ್ತಷ್ಟು ವಿವರಿಸುತ್ತಾರೆ, ನಾನು ಎಂದಿಗೂ ಕಿರಿಯ ಮುಹಮ್ಮದ್ರನ್ನು ಸಲಲ್ಲಾಹು ಅಲೈಹಿ ವಸಲ್ಲಂ ಬಟ್ಟೆಯಿಲ್ಲದೆ ಬಿಟ್ಟಿರಲಿಲ್ಲ. ಬಟ್ಟೆಯಿಲ್ಲದೆ ಬಿಟ್ಟರೆ ಅವನು ಜೋರಾಗಿ ಅಳಲು ಪ್ರಾರಂಭಿಸುತ್ತಿದ್ದನು. ಬಟ್ಟೆ ತೊಡಿಸುವವರೆಗೆ ಅಳುವಿನಿಂದ ನಿಲ್ಲಿಸುತ್ತಿರಲಿಲ್ಲ. ಅವನಿಗೆ ಬಟ್ಟೆಯಿಲ್ಲದಿರಲು ಇಷ್ಟವಿಲ್ಲ ಎಂದು ತಿಳಿದ ದಿನದಿಂದ ನಾನು ಯಾವಾಗಲೂ ಅವನ ದೇಹವನ್ನು ಬಟ್ಟೆಯಿಂದ ಮುಚ್ಚಿದೆ. ಹಜರತ್ ಅಬ್ಬಾಸ್ ಇಬನ್ ಅಬ್ದುಲ್ ಮುತ್ತಲಿಬ್ ರಜಿಯಲ್ಲಾಹು ಅನ್ಹು ವಿವರಿಸುತ್ತಾರೆ, ಅವರು ಒಮ್ಮೆ ಅಲ್ಲಾಹನ ದೂತರೊಂದಿಗೆ ಸಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ನಿನ್ನ ಪ್ರವಾದಿತ್ವದ ಒಂದೇ ಒಂದು ಚಿಹ್ನೆಯು ಇಸ್ಲಾಂ ಸ್ವೀಕರಿಸಲು ಸಾಕಾಗಿತ್ತು. ನಾನು ಯುವ ಪ್ರವಾದಿಯು ಚಂದ್ರನ ಕಡೆಗೆ ಬೆರಳು ತೋರಿಸುವುದನ್ನು ಕಂಡೆ. ಅವನ ಬೆರಳು ಎಲ್ಲಿಗೆ ಸರಿಯಿತೋ ಚಂದ್ರನು ಅಲ್ಲಿಗೆ ಸರಿಯಿತು. ಇದು ಅವನ ಪ್ರವಾದಿತ್ವದ ಮತ್ತು ದೂತನ ಚಿಹ್ನೆಯಾಗಿತ್ತು. ಹಲೀಮಾರ ಮನೆಯಲ್ಲಿ ವಾಸಿಸುವಾಗ ಕಿರಿಯ ಮುಹಮ್ಮದ್ ಸಲಲ್ಲಾಹು ಅಲೈಹಿ ವಸಲ್ಲಂ ಎಂದಿಗೂ ಎರಡು ಸ್ತನಗಳಿಂದ ಹಾಲು ಕುಡಿಯಲಿಲ್ಲ.
ಯಾವಾಗಲೂ ಒಂದು ಬದಿಯಿಂದ ಮಾತ್ರ ಕುಡಿಯುತ್ತಿದ್ದನು, ಇನ್ನೊಂದು ಬದಿಯನ್ನು ತನ್ನ ಪೋಷಕ ಸಹೋದರನಿಗೆ ಬಿಟ್ಟುಕೊಡುತ್ತಿದ್ದನು. ಇಂತಹ ಕಿರಿಯ ವಯಸ್ಸಿನಲ್ಲಿಯೇ ಇಂತಹ ನೀತಿಬೋಧವು ಅಪರೂಪವಾಗಿದೆ. ಇದು ಕೇವಲ ಒಬ್ಬ ಮಹಾನ್ ಮನುಷ್ಯನಿಗೆ ಮಾತ್ರ ಸಾಧ್ಯ. ನವಜಾತ ಮೊಹಮ್ಮದ್ರ ಸಲಲ್ಲಾಹು ಅಲೈಹಿ ವಸಲ್ಲಂ ದೈಹಿಕ ಬೆಳವಣಿಗೆ ಆಶ್ಚರ್ಯಕರವಾಗಿತ್ತು. 2 ತಿಂಗಳ ಪ್ರಾಯದಲ್ಲಿ ಅವನು ತೆವಳಲು ಪ್ರಾರಂಭಿಸಿದನು. 3 ತಿಂಗಳ ಪ್ರಾಯದಲ್ಲಿ ಗೋಡೆಯನ್ನು ಹಿಡಿದು ನಡೆಯಲು ಆರಂಭಿಸಿದನು. 5 ತಿಂಗಳ ಪ್ರಾಯದಲ್ಲಿ ಯಾವುದೇ ಬೆಂಬಲವಿಲ್ಲದೆ ನಡೆಯಲು ಆರಂಭಿಸಿದನು. 7 ತಿಂಗಳ ಪ್ರಾಯದಲ್ಲಿ ಓಡಲು ಪ್ರಾರಂಭಿಸಿದನು. 8 ತಿಂಗಳ ಪ್ರಾಯದಲ್ಲಿ ಮಾತನಾಡಲು ಆರಂಭಿಸಿದನು. ಈ ಅಸಾಧಾರಣ ಗುಣಗಳು ಖಂಡಿತವಾಗಿಯೂ ಅದ್ಭುತಗಳಲ್ಲಿ ಒಂದಾಗಿತ್ತು. ಅವನು ಉಮ್ಮಾಗೆ ಶಿಫಾರಸುಗಾರನಾಗಿ, ವಿಶ್ವದ ನಾಯಕನಾಗಿ ಮತ್ತು ಎರಡೂ ಲೋಕಗಳ ಮಹಾನ್ ವ್ಯಕ್ತಿಯಾಗಲು ಗೊತ್ತುಪಡಿಸಲ್ಪಟ್ಟವನಾಗಿದ್ದನು. ಪ್ರವಾದಿ ಮುಹಮ್ಮದ್ ಸಲಲ್ಲಾಹು ಅಲೈಹಿ ವಸಲ್ಲಂ ಬಾಲ್ಯದಿಂದಲೇ ಶುದ್ಧನಾಗಿದ್ದನು. ಸಾಮಾನ್ಯ ಮಕ್ಕಳು ತಮ್ಮ ಬಟ್ಟೆಗಳನ್ನು ಅಥವಾ ಹಾಸಿಗೆಗಳನ್ನು ಮೂತ್ರ ಅಥವಾ ಮಲದಿಂದ ಕೊಳಕುಗೊಳಿಸುತ್ತಾರೆ. ಕೆಲವೊಮ್ಮೆ ಕೊಳಕಾದ ವಸ್ತುಗಳನ್ನು ಬಾಯಿಯಲ್ಲಿ ಇಟ್ಟುಕೊಳ್ಳುತ್ತಾರೆ. ಆದರೆ ಅವನ ವಿಷಯದಲ್ಲಿ ಯಾವುದೇ ಇಂತಹ ಘಟನೆ ಎಂದಿಗೂ ಸಂಭವಿಸಲಿಲ್ಲ. ಅವನ ಪೋಷಕ ತಾಯಿ ಹಜರತ್ ಹಲೀಮಾ ರಜಿಯಲ್ಲಾಹು ಅನ್ಹಾ ವಿವರಿಸುತ್ತಾರೆ, ಕಿರಿಯ ಮುಹಮ್ಮದ್ ಸಲಲ್ಲಾಹು ಅಲೈಹಿ ವಸಲ್ಲಂ ಎಂದಿಗೂ ತನ್ನ ಹಾಸಿಗೆಯನ್ನು ಅಥವಾ ಬಟ್ಟೆಗಳನ್ನು ಕೊಳಕುಗೊಳಿಸಲಿಲ್ಲ. ಅವನನ್ನು ಎತ್ತಿ ಹಿಡಿದಾಗ ಮಾತ್ರ ಅವನು ಮಲಮೂತ್ರ ವಿಸರ್ಜನೆ ಮಾಡುತ್ತಿದ್ದನು ಮತ್ತು ತಕ್ಷಣವೇ ಅವನನ್ನು ಶುಚಿಗೊಳಿಸಲಾಗುತ್ತಿತ್ತು. ಹಲೀಮಾ ಹೇಳಿದರು, ಅವನು ಅಲ್ಲಾಹನ ವಿಶೇಷ ಸೃಷ್ಟಿಯೆಂದು ನನಗೆ ಖಾತರಿಯಾಗಿತ್ತು. ಆದ್ದರಿಂದ ಎಲ್ಲಾ ಸಂದರ್ಭಗಳಲ್ಲಿಯೂ ಅವನು ಶುದ್ಧನಾಗಿಯೂ ಮತ್ತು ಶುಚಿಯಾಗಿಯೂ ಇದ್ದದ್ದು ಆಶ್ಚರ್ಯಕರವಲ್ಲ. ಪ್ರವಾದಿ ಮುಹಮ್ಮದ್ರ ಸಲಲ್ಲಾಹು ಅಲೈಹಿ ವಸಲ್ಲಂ ಶುದ್ಧ ದೇಹವು ದೈವಿಕ ಬೆಳಕಿನಿಂದ ನಿರ್ಮಿತವಾಗಿತ್ತು. ಆದ್ದರಿಂದ ಅವನ ದೇಹವು ಎಂದಿಗೂ ನೆರಳನ್ನು ಬೀರಲಿಲ್ಲ. ಸಾಮಾನ್ಯ ಮನುಷ್ಯನ ನೆರಳು ಕೊಳಕಾದ ಸ್ಥಳಗಳಲ್ಲಿ ಅಥವಾ ಮನುಷ್ಯರ ಅಥವಾ ಪ್ರಾಣಿಗಳ ಕಾಲುಗಳ ಕೆಳಗೆ ಬೀಳಬಹುದು. ಆದರೆ ಅಲ್ಲಾಹನು ತನ್ನ ಪ್ರಿಯ ಪ್ರವಾದಿಯ ನೆರಳು ಅವಮಾನಗೊಳ್ಳುವುದನ್ನು ಇಷ್ಟಪಡಲಿಲ್ಲ. ಆದ್ದರಿಂದ ಅವನನ್ನು ನೆರಳಿಲ್ಲದೆ ಸೃಷ್ಟಿಸಿದನು. ಅದೇ ಕಾರಣಕ್ಕೆ ಒಂದು ನೊಣವು ಅವನ ದೇಹದ ಮೇಲೆ ಕುಳಿತಿರಲಿಲ್ಲ. ನೊಣಗಳು ಕೊಳಕಿನಿಂದ ಹುಟ್ಟುವವು ಮತ್ತು ಕೊಳಕಾದವು. ಆದ್ದರಿಂದ ಅಲ್ಲಾಹನ ದೂತನ ಸಲಲ್ಲಾಹು ಅಲೈಹಿ ವಸಲ್ಲಂ ಶುದ್ಧ ದೇಹವನ್ನು ಅವುಗಳಿಗೆ ಎಂದಿಗೂ ಮುಟ್ಟಲು ಸಾಧ್ಯವಾಗಲಿಲ್ಲ. ಹಜರತ್ ಮಸ್ರೂರ್ ರಜಿಯಲ್ಲಾಹು ಅನ್ಹಾ, ಹಜರತ್ ಖದೀಜಾ ರಜಿಯಲ್ಲಾಹು ಅನ್ಹಾ ರ ಸೇವಕ. ಪ್ರವಾದಿಯವರ ಸಲಲ್ಲಾಹು ಅಲೈಹಿ ವಸಲ್ಲಂ ಸೇವೆಗಾಗಿ ಒಮ್ಮೆ ನಿಯೋಗಿತನಾದಾಗವನು ಹಲವಾರು ಅದ್ಭುತಗಳನ್ನು ಕಂಡು ಬಹಳ ಆಶ್ಚರ್ಯಗೊಂಡನು. ಪ್ರವಾದಿ ಸಲಲ್ಲಾಹು ಅಲೈಹಿ ವಸಲ್ಲಂ ಒಂದು ದಾರಿಯಲ್ಲಿ ನಡೆಯುವಾಗವನ ತಲೆಯ ಮೇಲೆ ಒಂದು ಮೋಡವು ನಿಂತು ನೆರಳು ನೀಡಿತು ಮತ್ತು ಅವನು ಎಲ್ಲಿಗೆ ಸರಿದರೂ ಅದೂ ಜೊತೆಗೆ ಸರಿಯಿತು.
ಪ್ರವಾದಿಯ ಅದ್ಭುತಗಳು. ಒಬ್ಬ ಮನುಷ್ಯನ ಜೀವನದಲ್ಲಿ ಇಂತಹ ಅಸಾಧಾರಣ ವಿದ್ಯಮಾನಗಳು ಖಂಡಿತವಾಗಿಯೂ ಪ್ರವಾದಿ ಮುಹಮ್ಮದ್ರ ಸಲಲ್ಲಾಹು ಅಲೈಹಿ ವಸಲ್ಲಂ ಮಹಾನ್ ಅದ್ಭುತಗಳಾಗಿದ್ದವು. ಈ ಅದ್ಭುತಗಳು ಅವನ ಬಾಲ್ಯದಿಂದಲೇ ಪ್ರಕಟವಾಗಿದ್ದವು, ಆದರೂ ಅವು ತಾತ್ಕಾಲಿಕವಾಗಿದ್ದವು. ಪ್ರವಾದಿಯ ಅತ್ಯಂತ ದೊಡ್ಡ ಮತ್ತು ಶಾಶ್ವತವಾದ ಅದ್ಭುತವೆಂದರೆ ವಿಶುದ್ಧ ಕುರಾನದು ಕಿಯಾಮತ್ ದಿನದವರೆಗೆ ಉಳಿಯುತ್ತದೆ. ಇದರ ಜೊತೆಗೆ ಅವನ ಜೀವನವನ್ನು ಚಿಂತಿಸಿದಾಗ ಅವನ ಪ್ರಯಾಣವು ಸಂಪೂರ್ಣವಾಗಿ ಅದ್ಭುತಗಳಿಂದ ತುಂಬಿತ್ತು. ಅವನ ಹೋರಾಟದ ಪ್ರತಿಯೊಂದು ಹಂತವೂ ಅವನ ಪ್ರವಾದಿತ್ವದ ಜೀವಂತ ಪುರಾವೆಯಾಗಿತ್ತು. ಪ್ರಿಯ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಯಿತೆಂದು ನಾವು ಭಾವಿಸುತ್ತೇವೆ. ಇಷ್ಟವಾದರೆ ಒಂದು ಲೈಕ್ ನೀಡಲು ಮರೆಯದಿರಿ. ನಮ್ಮ ಚಾನೆಲ್ಗೆ ಮೊದಲ ಬಾರಿಗೆ ಬಂದವರಾಗಿದ್ದರೆ ನಮ್ಮ ಇತರ ವಿಡಿಯೋಗಳನ್ನು ಪರಿಶೀಲಿಸಿ. ಅವುಗಳು ನಿಮಗೆ ಇಷ್ಟವಾದರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಆಗ ನಾವು ಹೊಸ ಕಂಟೆಂಟ್ ಅಪ್ಲೋಡ್ ಮಾಡಿದಾಗ ನಿಮಗೆ ಸೂಚನೆ ಲಭಿಸುತ್ತದೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.